Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅತ್ಯದ್ಭುತವಾದ ಒಂದು ರೆಮಿಡಿ ಬಗ್ಗೆ ತಿಳಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿರುತ್ತೆ. ಇದನ್ನು ನಾವು ಮಾಡಿಕೊಂಡಾಗ ಎಷ್ಟೋ ಗ್ರಹಗಳ ದೋಷದಿಂದ ಒದ್ದಾಡ್ತಾ ಇರ್ತಾರೆ ನೋಡಿ, ಅವ್ರಿಗೆ ಇದು ತುಂಬ ಒಳ್ಳೆ ಪರಿಣಾಮ ಬೀರುವಂಥದ್ದು. ಯಾಕಂದರೆ ಗ್ರಹ ದೋಷಗಳಿಂದ ನಮಗೆ ಏನು ಶಾಂತಿ ಮಾಡಿಸ್ಕೊಳ್ಬೇಕು, ಯಾವ ರೀತಿ ಅದರಿಂದ ತುಂಬಾ ಒಂದು ಸಮಸ್ಯೆಗಳಿಂದ ಎದುರಿಸ್ತಾ ಇರ್ತೀವಿ. ಏನೇ ಕೈಗೆತ್ಕೊಂಡ್ರೂ ಕೂಡ ಜೀವನದಲ್ಲಿ ತುಂಬ ಸೋಲು ಅನ್ನೋದಿರುತ್ತೆ. ತುಂಬ ದಿನ ನಾವು ಯಾರಿಗೂ ಕೂಡ ಒಂದು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ, ಕಣ್ಣೀರಾಗ್ತಾ ಇರ್ತೀವಿ, ನಮಗೆ ನಾವೇ ಇದ್ದೀವಿ, ಇನ್ಯಾರೂ ಇಲ್ಲ ನಮ್ಮ ಜೊತೆ ಅಂತ ಒಂಥರ ಫೀಲ್ ಆಗುತ್ತೆ. ಎಲ್ಲವೂ ಸೋಲು ಅನ್ನೋದು ನಮಗೆ ಕಣ್ಣು ಮುಂದೆ ಕಾಣಿಸುವಂಥ ಪರಿಸ್ಥಿತಿ ಬರುತ್ತೆ. ರಾಹುವಿನ ಒಂದು ಜಾಸ್ತಿ ಬಲ ಸಿಗಬೇಕು ಅಂದರೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಬೇಕಂದ್ರೆ ರಾಹುಕಾಲ ಅನ್ನೋದು ಒಂದು ಕೆಟ್ಟ ಸಮಯ ಅಂತ ಪರಿಗಣನೆ ಮಾಡ್ತಾರೆ. ಆದರೆ ರಾಹುಕಾಲದ ಸಮಯದಲ್ಲಿ ನಾವು ಶಕ್ತಿ ದೇವ ದೇವಸ್ಥಾನಗಳಲ್ಲಿ ನಿಂಬೆಹಣ್ಣಿನ ದೀಪ ಹಾಗೂ ಕಾಲಭೈರವ ದೇವಸ್ಥಾನದಲ್ಲೂ ಕೂಡ ನಿಂಬೆಹಣ್ಣಿನ ದೀಪ, ಅಕ್ಕಿ ಹಿಟ್ಟಿನ ದೀಪಗಳನ್ನು ಹಚ್ಚಿದಾಗ ನಮ್ಮ ಸಮಸ್ಯೆಗಳು ದೂರ ಆಗುತ್ತೆ. ರಾಹು ಬಲ ಅನ್ನೋದು ನಮಗೆ ಗಟ್ಟಿಯಾದಾಗ ಕೆಲಸ ನಮಗೆ ಅಂದುಕೊಂಡಿರುವಂಥ ಎಲ್ಲ ರೀತಿಯ ಸಮಸ್ಯೆಗಳಿಂದ ಪಾರಾಗ್ತೀವಿ, ಕೆಲಸಗಳು ಕೈಗೂಡುತ್ತೆ. ಅಂದುಕೊಂಡಿರುವಂಥ ಯಾವುದೇ ಒಂದು ಕಾರ್ಯ ಆಗಿರಬಹುದು ನಿರ್ವಿಘ್ನವಾಗಿ ನೆರವೇರುತ್ತೆ. ಅದನ್ನು ನಾವು ತುಂಬ ಜನ ಈಗ ದುಡ್ಡಿದೆ ಅಂದರೆ ಗ್ರಹ ದೋಷಗಳ ಒಂದು ಪರಿಹಾರಗಳನ್ನು ಮಾಡ್ಕೊಳ್ತಾರೆ. ದುಡ್ಡು ಇಲ್ಲದೇ ಇರುವಂಥವ್ರು ಏನು ಮಾಡ್ಕೊಳ್ಬೇಕು ಅನ್ನೋದು ಅವ್ರಿಗೊಂದು ಸಮಸ್ಯೆ ಆಗಿಬಿಟ್ಟಿರುತ್ತೆ. ಆ ಈ ರೀತಿಯ ಸಮಸ್ಯೆಗಳಲ್ಲಿ ಒದ್ದಾಡಬೇಕಾದ್ರೆ ತುಂಬ ಜನಕ್ಕೆ ಅವರ ತೀರಾ ಪರ್ಸ್ನಲ್ ಪ್ರಾಬ್ಲಮ್ಸು ಅನ್ನೋದು ಕೂಡ ಇರುತ್ತೆ. ಅಂತಹವರು ರಾಹುಕಾಲದ ಸಮಯದಲ್ಲಿ ದಿನ ನಮಗೆ ಇದು ಬದಲಾವಣೆ ಆಗ್ತಾ ಇರುತ್ತೆ. ರಾಹುಕಾಲ ಬಂದು ಪ್ರತಿದಿನ ಕೂಡ ಚೇಂಜ್ ಆಗ್ತಾ ಇರುತ್ತೆ ಆ ಸಮಯ ಅನ್ನೋದು. ಆ ಸಮಯಗಳನ್ನು ನೋಡಿಕೊಂಡು ನೀವು ಶುಕ್ರವಾರ, ಮಂಗಳವಾರದ ದಿನಗಳಲ್ಲಿ ಶಕ್ತಿ ದೇವಸ್ಥಾನಗಳು, ಕಾಲಭೈರವನ ದೇವಸ್ಥಾನಗಳಲ್ಲಿ ದೀಪ ಹಚ್ಚಿ ನೋಡಿ. ಒಂಬತ್ತು, ಇಪ್ಪತ್ತೊಂದು ಅಥವಾ ನಲವತ್ತೆಂಟು ಈ ರೀತಿಯ ಒಂದು ದಿನಗಳನ್ನು ಆಯ್ಕೆ ಮಾಡಿಕೊಂಡು ಮಾಡಿಕೊಂಡಾಗ ನಿಮಗೇನು ನೀವು ಅಂದುಕೊಂಡು ಮಾಡ್ಕೊಳ್ತಾ ಇರ್ತೀರ ನೋಡಿ, ಆ ಕಾರ್ಯಗಳು ನೆರವೇರುತ್ತೆ. ಸಿಂಪಲ್ಲಾಗಿ ಹೇಳಬೇಕು ಅಂದರೆ ಮತ್ತೊಂದು ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಇದರಿಂದ ತುಂಬಾ ನಷ್ಟ ಬಂದುಬಿಟ್ಟಿರುತ್ತೆ ಸ್ನೇಹಿತರೆ. ಯಾಕಂದರೆ ನಮಗೆ ರಾಹುವಿನ ಒಂದು ಬಲ ಇಲ್ಲ ಅಂದರೆ ಯಾವುದೇ ರೀತಿಯ ಒಂದು ಮಾತಾಡೋದಕ್ಕೂ ಕೂಡ ನಮಗೆ ಸಮಯ ಅನ್ನೋದು ಕೈಗೂಡಿ ಬರೋದಿಲ್ಲ. ಸಮಯ ಬಂದಿದೆ ಅಂತ ಹೇಳಿದ್ರು ಕೂಡ ಆ ಸಮಯ ನಮ್ಮದಾಗಿರೋದಿಲ್ಲ. ಅಷ್ಟು ಕೆಟ್ಟ ಸಮಯವನ್ನು ಸೂಚಿಸುತ್ತಿರುತ್ತೆ. ಇದನ್ನು ನಾವು ಸಿಂಪಲ್ಲಾಗಿ ಭಾನುವಾರದ ದಿನಗಳಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಭಾನುವಾರ ಅಮಾವಾಸ್ಯೆಗೆ ಈಕ್ವಲ್ ಆಗಿರುತ್ತೆ. ಅದಕ್ಕೋಸ್ಕರನೇ ಈ ರೀತಿಯ ಶಕ್ತಿದಾಯಕವಾದ ಒಂದು ಪರಿಹಾರಗಳನ್ನು, ರೆಮಿಡಿಗಳನ್ನು ಮಾಡ್ಕೊಳ್ಬೇಕಾದ್ರೆ ಭಾನುವಾರದ ದಿನಗಳನ್ನು ಆಯ್ಕೆ ಮಾಡ್ಕೊಳ್ತೀವಿ. ನಮಗೆ ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದು ಹದಿನೈದು ದಿನಕ್ಕೊಮ್ಮೆ ಬರೋದ್ರಿಂದ ಅದಕ್ಕೋಸ್ಕರ ವೆಯ್ಟ್ ಮಾಡಿಕೊಂಡು ಕೂರೋದಕ್ಕೂ ಕೆಲವೊಂದು ಬಾರಿ ಆಗೋದಿಲ್ಲ. ಯಾಕಂದರೆ ಪರಿಸ್ಥಿತಿಗಳು ತುಂಬ ಇಕ್ಕಟ್ಟಾಗಿದ್ದಾಗ ಈ ಭಾನುವಾರದ ದಿನಗಳನ್ನು ನೀವು ಚೂಸ್ ಮಾಡ್ಕೊಳ್ಳಿ. ಭಾನುವಾರ ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ರಾತ್ರಿ ಮಲಗುವಾಗ ಮಾಡಿಕೊಳ್ಳುವ ಒಂದು ಪರಿಹಾರದ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. ನೋಡಿ, ಇದರಲ್ಲಿ ಬಾರ್ಲಿ ಕಾಣಿಸ್ತಾ ಇದೆಯಾ ನಿಮಗೆ? ಬಾರ್ಲಿಯನ್ನು ಸ್ವಲ್ಪ ತಗೊಂಡಿದ್ದೆ. ನಾವು ಇದನ್ನು ನಾವು ದಾನವಾಗಿ ಕೊಡಬೇಕಾಗುತ್ತೆ ಸ್ನೇಹಿತರೆ, ಯಾರಿಗಾದರೂ ಕೊಟ್ಬಿಡಬೇಕಾಗುತ್ತೆ. ಅದಕ್ಕೋಸ್ಕರ ಈ ಪರಿಹಾರವನ್ನು ನೀವು ಎಷ್ಟು ಕೊಡ್ತೀರಾ ಅನ್ನೋದ್ರ ಮೇಲೆ ನಿಮಗೆ ಬಿಟ್ಟಿದ್ದು. ಇದನ್ನು ನೀವು ಸ್ವಲ್ಪನೇ ತಗೊಂಡು ಫಸ್ಟು ಒಂದು ಪೇಪರಲ್ಲಿ ಮಡಚಬೇಕು. ಮಡಚಿಬಿಟ್ಟು ಸಂಕಲ್ಪ ಮಾಡ್ಕೊಳ್ಬೇಕು. ನಿಮಗಿರುವ ಸಮಸ್ಯೆ, ಒದ್ದಾಟ, ಜೀವನ ಸಾಕಾಗಿದೆ ಅಂತ ನಮ್ಗೆ ಅನಿಸ್ತಾ ಇರುತ್ತೆ. ಬೇರೆಯವರು ನಮ್ಮ ಜೀವನದ ಬಗ್ಗೆ ನಿರ್ಧಾರ ಮಾಡೋದಕ್ಕೆ ನಾವು ಯಾವತ್ತೂ ಬಿಡಬಾರ್ದು. ನಮಗೇನೆ ಗೊತ್ತಿರುತ್ತೆ ನಾವು ಎಷ್ಟು ಸಂತೋಷವಾಗಿದ್ದೀವಿ ಅಥವಾ ಎಷ್ಟು ದುಃಖ ಪಡ್ತಾ ಇದ್ದೀವಿ, ಎಷ್ಟು ನೋವಿದೆ, ನಮಗೆ ಯಾರೆಲ್ಲ ಅವಮಾನ ಪಟ್ಟಿದೆ ಕೊಟ್ಟಿದ್ದಾರೆ, ಮತ್ತು ಇನ್ನೇನೇನೋ ಇರುತ್ತಲ್ವ ಸಮಸ್ಯೆಗಳು, ಅದನ್ನು ನೀವು ಒಂದು ಸಾರಿ ಅಂದ್ಕೊಂಡು ಈ ರೀತಿಯ ಸಮಸ್ಯೆಗಳೆಲ್ಲ ಹೋಗ್ಲಾಡಿಸಿ ನಮಗೆ ಒಳ್ಳೆ ರೀತಿಯಲ್ಲೇ ಅನುಕೂಲ ಆಗುವ ರೀತಿ ನೀನು ಮಾಡಿಕೊಡು ತಾಯಿ ಅಂತಂದ್ಬಿಟ್ಟು ನೀವು ಕೇಳಿಕೊಂಡು ನಿಮ್ಮ ಇಷ್ಟ ದೇವರನ್ನಾಗಿರಬಹುದು, ಆ ರಾಹುವಿನ ಒಂದು ಮಂತ್ರವನ್ನು ಹೇಳ್ಕೊಳ್ತಾ ಕೂಡ ತಲೆದಿಂಬಿನ ಕೆಳಗೆ ಇಟ್ಟು ಮಲಗಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ಸ್ವಲ್ಪನೇ ಪಟ್ಟಣ ಕಟ್ಕೊಳ್ಳಿ, ಜಾಸ್ತಿ ಕಟ್ಟಿದ್ರೆ ನಾವು ತಲೆದಿಂಬಿನ ಕೆಳಗೆಲ್ಲ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ರಾತ್ರಿ ಇದನ್ನು ಎಲ್ಲರೂ ಇನ್ನೇನು ನಾವು ಮಲಗ್ತೀವಿ ಅನ್ನುವ ಸಮಯದಲ್ಲಿ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಜನ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಕೆಲವೊಂದು ತಪ್ಪುಗಳನ್ನು ಮಾಡ್ತಾರೆ. ಏನಂದರೆ, ನಾವು ಈ ಪರಿಹಾರವನ್ನು ನಿದ್ದೆ ಬರೋದಕ್ಕೆ ಮುಂಚೆನೇ ಮಾಡಿ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಬಿಡ್ತೀವಿ. ಆಮೇಲೆ ಕುತ್ಕೊಂಡು ಮಾತಾಡೋದು ಅಥವಾ ನಮಗೆ ಫೋನ್ ಬಂದರೆ, ಇಲ್ಲಾಂದರೆ ಫೋನಲ್ಲಿ ಏನೋ ಒಂದು ಎಂಟರ್ಟೈನ್ಮೆಂಟ್ ನೋಡಿಕೊಂಡು ನಾವು ಇರುವಂಥದ್ದು ಸಮಯವನ್ನು ಕಳೀತಾ ಇರ್ತೀವಿ. ವಾಕಿಂಗ್ ಮಾಡ್ಕೊಂಡು ಬರೋದು, ಈ ಥರ ಎಲ್ಲ ಮಾಡಿ ಮತ್ತೆ ಬಂದು ನಾವು ಮಲಗೋದಕ್ಕೆ ಪ್ರಯತ್ನ ಪಡ್ತೀವಿ. ಆಗೇನಾಗುತ್ತೆ ಅಂದರೆ, ನಾವು ಏನು ಪ್ರಯತ್ನ ಪಟ್ಟು ಈ ಪರಿಹಾರವನ್ನು ಮಾಡ್ಕೊಳ್ತಾ ಇರ್ತೀವಿ ನೋಡಿ, ಅದು ರಿಸಲ್ಟು ಬರೋದಿಲ್ಲ. ದಯವಿಟ್ಟು ಅದಕ್ಕೆ ನೋಡಿ, ಪರಿಹಾರ ಅನ್ನೋದು ಇರುತ್ತೆ, ಅದು ಡಿಫ್ರೆಂಟ್ ಟೈಪ್ ಆಫ್ ಇರುತ್ತೆ. ನಾವು ಏನೋ ಒಂದು ರೀತಿಯಲ್ಲಿ ಮಾಡೋಕ್ಕೋದ್ರೆ ಅದು ರಿಸಲ್ಟು ನಮಗೆ ಬರೋದಿಲ್ಲ. ನೀವು ಒಂದು ನಂಬಿಕೆಯಿಂದ ಇದನ್ನು ಇನ್ನೇನು ನಾವು ಸೀದಾ ಬಂದು ಮಲಗ್ತೀವಿ ಅನ್ನುವಾಗ ಮಾತ್ರ ಮಾಡ್ಕೊಳ್ಳಿ. ಅದಕ್ಕೂ ಮುಂಚೆ ನಿಮ್ಮ ಕೆಲಸ ಕಾರ್ಯಗಳು ಏನೆಲ್ಲ ಇರುತ್ತೋ ಅದನ್ನು ಮಾಡಿ ಮುಗಿಸ್ಕೊಂಡ ಮೇಲೆ ಮಾತ್ರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮಾಡಿಕೊಳ್ಳುವಾಗ ನಂಬಿಕೆ ಇಟ್ಟು ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವುದೇ ಪರಿಹಾರ ಆಗಿರಬಹುದು, ಮನಸ್ಸಿಂದ ನಮಗೆ ನಂಬಿಕೆ ಅನ್ನೋದು ಬಂದಾಗ ತಪ್ಪದೆ ಆ ಕಾರ್ಯ ನಮಗೆ ಪೂರ್ತಿಯಾಗಿ ನೆರವೇರುವಂತೆ ಎಲ್ಲ ರೀತಿಯಲ್ಲೂ ಸಾಧ್ಯ ಆಗುತ್ತೆ. ನಾವು ಏನೋ ಒಂದು ಚಾನ್ಸ್ ಸಿಕ್ಕಿದೆ, ನೋಡೋಣ, ಟ್ರೈ ಮಾಡೋಣ ಅನ್ನೋ ರೀತಿ ಮಾಡೋದಕ್ಕೆ ಹೋಗಬೇಡಿ. ಈ ಪರಿಹಾರ ಒಳ್ಳೆ ರೀತಿಯಲ್ಲಿ ನಮಗೆ ಫಲವನ್ನು ಕೊಡುವಂಥದ್ದು. ಯಾಕಂದರೆ ಅಷ್ಟು ರಿಸಲ್ಟನ್ನು ಕೊಟ್ಟು ಎಷ್ಟೋ ಜನಕ್ಕೆ ಇದರಿಂದ ತುಂಬ ಉಪಯೋಗ ಕೂಡ ಕಂಡುಕೊಂಡಿದ್ದಾರೆ. ಆ ಪರಿಹಾರವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರುವಂಥದ್ದು. ಇದನ್ನು ಭಾನುವಾರದ ದಿನಗಳಲ್ಲಿ ಮಾತ್ರ ಮಾಡ್ಕೊಳ್ಬೇಕು. ನೀವು ತಲೆದಿಂಬಿನ ಕೆಳಗೆ ಇಟ್ಟಿರ್ತೀರಲ್ವ, ಮಾರನೆಯ ದಿನ ತೆಗೆದು ಅದನ್ನು ಬೇರೆ ಯಾರಿಗಾದರೂ ನೀವು ಕೊಡಬೇಕಾಗುತ್ತೆ. ಈ ಥರ ಮಾಡಿ ನೋಡಿ, ಎಷ್ಟು ನಿಮ್ಮ ಸಮಸ್ಯೆಗಳು, ಒದ್ದಾಟ, ಜೀವನ ಸಾಕಾಗಿದೆ ಅಂತ ಹೇಳುವಂಥವರು ಕೂಡ ಸುಧಾರಣೆ ಕಾಣ್ತೀರಾ. ಒಳ್ಳೆ ರೀತಿಯಲ್ಲಿ ನಮಗೆ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಬರುತ್ತೆ. ಜೀವನ ನಾವು ನಡೆಸೋದಕ್ಕೆ ಖುಷಿಯನ್ನು ಕೊಡುತ್ತೆ. ಕಷ್ಟಗಳು ಸದಾಕಾಲ ಬರುವಂಥದ್ದೇ, ಆದರೆ ಆ ಕಷ್ಟಗಳನ್ನು ನಾವು ಮೆಟ್ಟಿ ಮುಂದೆ ಹೋಗೋದಕ್ಕೆ ನಮಗೆ ಶಕ್ತಿ ಅನ್ನೋದು ಬರುತ್ತೆ ಸ್ನೇಹಿತರೆ. ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ. ತುಂಬ ಆಲೋಚನೆಗಳಿಂದ ನಾವು ಕಂಗೆಟ್ಟೋಗಿರ್ತೀವಿ, ಏನು ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಆದರೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಒಂದು ಒಳ್ಳೆ ಉತ್ತರ ಅನ್ನೋದು ನಮಗೆ ಸಿಗುವಂಥದ್ದಾಗುತ್ತೆ. ಟ್ರೈ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು ನಿಮಗೇನೆ ಗೊತ್ತಾಗುತ್ತೆ. ಇದನ್ನು ಮಾಡ್ಕೊಳ್ಳುವಾಗ ತಿ ಬೇರೆಯವ್ರಿಗೆ ತಿಳಿಸದೆ ರಹಸ್ಯವಾಗಿ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಧನ್ಯವಾದ.